ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗಿರೀಶ ಧರ್ಮರಾಜ ಕಲಗೊಂಡ ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕರು ಮತ್ತು ಸಾರ್ವಜನಿಕ ಸಂಪರ್ಕಾಧಿಕಾರಿ mysuru ವಿಭಾಗ ದಸರಾ ಹಬ್ಬದ ವಿಶೇಷ ರೈಲು ಸೇವೆಗಳು ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಧರ್ಮರಾಜ್ ಕಲಗೊಂಟ್ ಅಂತ. ನಾನು ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕ ಹಾಗೂ ಸಾರ್ವಜನಿಕ ಸಂಪರ್ಕ ಅಧಿಕಾರಿ, mysuru ವಿಭಾಗದವನು. ಓಕೆ, ಇವಾಗ ನಿಮ್ಗೆಲ್ಲರಿಗೂ ಕರೆಸಿರೋ ಉದ್ದೇಶ ಏನಂದರೆ, ತಮಗೆಲ್ಲರಿಗೂ ತಿಳಿದಿರುವಂತೆ ದಸರಾ ಎರಡು ಸಾವಿರದ ಇಪ್ಪತ್ತೈದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಮ್ಮ ರೈಲ್ವೆ ವಿಭಾಗದ ಕಡೆಯಿಂದನೂ ಕೂಡ ನಾವು ಏನೇನು ಅರೇಂಜ್ಮೆಂಟ್ಸ್ಗಳನ್ನ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮಗೆ ವಿವರಣೆ ಕೊಡಬೇಕಂತಾನೆ ನಿಮಗೆ ಎಲ್ಲರಿಗೂ ಕರೆಸಿದ್ದೀವಿ. ಹಾಗೆ ನಿಮ್ಮ ಮುಖಾಂತರ ನಮ್ಮ ಸಾರ್ವಜನಿಕರಿಗೂ ಎಲ್ಲರೂ ಕೂಡ ಎಷ್ಟೆಷ್ಟು ದಸರಾ ಸ್ಪೆಷಲ್ ಟ್ರೈನ್ಗಳಿದ್ದಾವೆ, ಏನೇನು ಸೌಲಭ್ಯಗಳಿದೆ ರೈಲ್ವೆ ಸ್ಟೇಷನ್ಗಳಲ್ಲಿ, ಸೊ ಯಾವ ಥರ ಅವರು ತಮ್ಮ ಜರ್ನಿಯನ್ನು, ತಮ್ಮ ಪ್ರಯಾಣವನ್ನು ಸುಗಮಗೊಳಿಸಬೇಕು ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ಸೊ ಇವು ಈ ದಸರಾ ಎರಡು ಸಾವಿರದ ಇಪ್ಪತ್ತೈದು ಸಮಯದಲ್ಲಿ ಪ್ರಯಾಣಿಕರ ದಟ್ಟಣೆಯನ್ನು ನಿರ್ವಹಿಸಲು ನಾವು ಐವತ್ತೊಂದು ಸ್ಪೆಷಲ್ ಅಂದರೆ ವಿಶೇಷ ರೈಲ್ವೆ ಸೇವೆಗಳನ್ನು ಬಿಡ್ತಾ ಇದ್ದೀವಿ. ಅದರಲ್ಲಿ ಹನ್ನೊಂದು ಕಾಯ್ದಿರಿಸಿದ ಟ್ರೈನ್ಗಳು, ಅನ್ರಿಸರ್ವ್ ಟ್ರೈನ್ಸ್ಗಳು, ಇಪ್ಪತ್ತೇಳು ಎಕ್ಸ್ಪ್ರೆಸ್ ಸ್ಪೆಷಲ್ ಟ್ರೈನ್ಗಳು,
ಸ್ವಲ್ಪ ನಿಧಾನ ಹೇಳಿ ಸರ್. ಹನ್ನೊಂದು
ಹನ್ನೊಂದು ಕಾಯ್ದಿರಿಸಿದ ಅನ್ರಿಸರ್ವ್ಡ್ ಟ್ರೈನ್ಸ್ಗಳು, ಇಪ್ಪತ್ತೇಳು ಎಕ್ಸ್ಪ್ರೆಸ್ ಸ್ಪೆಷಲ್ ಟ್ರೈನ್ಗಳು, ಇಪ್ಪತ್ತೇಳು
ಇಪ್ಪತ್ತೊಂದ ಸರ್?
ಇಪ್ಪತ್ತ
ಇಪ್ಪತ್ತೇಳು ಮೂರು ಹಾಂ ಮೂರು ಟೆಂಪ್ರರಿ ಸ್ಟಾಪೇಜಸ್ಗಳು,
ಎಕ್ಸ್ಪ್ರೆಸ್
ಇಪ್ಪತ್ತೇಳಲ್ವಾ
ಹಾಂ ಟ್ವೆಂಟಿ ಸೆವೆನ್. ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ನಾನು ಪ್ರಿಂಟು.
ಸರ್? ಅದು ಕೊಟ್ಬಿಟ್ರೆ ನಮಗೆ ನೋಡ್ಕೊಳ್ಳೋಕ್ಕೆ
ಹಾಂ ಕೊಡ್ತೀನಿ ಕೊಡ್ತೀನಿ ನಾನು ಕೊಡ್ತೀನಿ.
ಅದು ಕೊಟ್ಬಿಟ್ರೆ
ಹಾಗೆ ಈ ಎಲ್ಲ ಟ್ರೈನ್ಗಳು ಏನಿದಾವೆ, ಐವತ್ತೊಂದು ಸ್ಪೆಷಲ್ ಟ್ರೈನ್ಗಳು, ವಿಶೇಷ ರೈಲ್ಗಳು ಏನಿದಾವಲ್ಲ, ಇವುಗಳು ಯಶವಂತಪುರ, ಶಿವಮೊಗ್ಗ, ವಿಜಯಪುರ, ಅರಸೀಕೆರೆ, ಮಡ್ಗಾಂವ್, ರಾಮನಾಥಪುರಂ, ಚಾಮರಾಜನಗರ, ತಾಳಗುಪ್ಪ, ತಿರುನೆಲ್ವೇಲಿ, ಕರೈಕುಡಿ, ಈ ಥರ ಮೇನ್ ಮೇನ್ ಇಂಪಾರ್ಟೆಂಟ್ ಡೆಸ್ಟಿನೇಷನ್ಗಳು ಏನಿದಾವಲ್ಲ ಅಲ್ಲೆಲ್ಲ ಕನೆಕ್ಟ್ ಮಾಡುತ್ತೆ.
ಮೂರು ಯಾವುದು?
ಸೊ ಈ ಈ ಡೆಸ್ಟಿನೇಷನ್ಗಳು ಪ್ರತಿ ವರ್ಷ ದಸರಾದಲ್ಲಿ ಉಂಟಾಗುವ ಜನದಟ್ಟಣೆ ನೋಡಿಕೊಂಡು ನಾವು ಡಿಸೈಡ್ ಮಾಡಿರ್ತೀವಿ. ಲಾಸ್ಟ್ ಇಯರ್ ದಸರಾದಲ್ಲಿ ಏನಾಗಿತ್ತು ಅಂದರೆ ಟೋಟಲ್ ಆರು ಲಕ್ಷ ತೊಂಬತ್ತೊಂದು ಸಾವಿರ ಪ್ರಯಾಣಿಕರು ಈ ದಸರಾ ಟೈಮಲ್ಲಿ ಪ್ರಯಾಣ ಮಾಡಿದ್ರು. ಸರಾಸರಿ ಪ್ರತಿದಿನ ಅರವತ್ತೊಂಬತ್ತು ಸಾವಿರ ಪ್ರಯಾಣಿಕರು ಪ್ರಯಾಣ ಮಾಡಿದ್ರು. ನಮ್ಮ mysuru ವಿಭಾಗದಲ್ಲಿ ದಿವಸದ ಫುಟ್ಫಾಲ್ ಅಂದ್ರೆ ಪ್ರಯಾಣಿಕರು ಪ್ಯಾಸೆಂಜರ್ ಮಾಡೋದು ಎಷ್ಟಂದ್ರೆ ಒನ್ ಡೇಗೆ ಯೂಶಲಿ ಐವತ್ತರಿಂದ ಐವತ್ತೈದು ಸಾವಿರ ಇರುತ್ತೆ ಸರಾಸರಿ. ಸೊ ದಸರಾ ಟೈಮಲ್ಲಿ ಅದು ಅರವತ್ತೊಂಬತ್ತು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ಹೋಗುತ್ತೆ ದಸರಾ ಹತ್ತು ದಿವಸಗಳಲ್ಲಿ. ಅದೇ ರೀತಿ ಅಕ್ಟೋಬರ್ ಎರಡು ಅಂದ್ರೆ ದಸರಾ ಮೆರವಣಿಗೆ ದಿನ ಯೂಶಲಿ ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಬಂದು ಹೋಗ್ತಾರೆ. ಲಾಸ್ಟ್ ಇಯರು ಒಂದು ಲಕ್ಷ ಹತ್ತು ಸಾವಿರ ಜನ ಒಂದೇ ದಿವಸದಲ್ಲಿ ಬಂದಿದ್ರು ಮೆರವಣಿಗೆ ದಿವಸ.
ಸೊ ಒಂದು ಲಕ್ಷ ಹತ್ತು ಸಾವಿರ ಜನ ಬಂದಿದ್ರು.
ಎಷ್ಟು? ಒಂದು ಲಕ್ಷ ಹತ್ತು ಸಾವಿರ.
ಸೊ ಈ ಈ ಪ್ರಕಾರದ ಜನ ಜನದಟ್ಟಣೆಯನ್ನ ನಾವು ನಿಯಂತ್ರಣ ಮಾಡಲಿಕ್ಕೆ ನಮ್ಮ mysuru ವಿಭಾಗದಲ್ಲಿ ಎಪ್ಪತ್ತು ಜನ ರೈಲ್ವೆ ಸಿಬ್ಬಂದಿಗಳನ್ನ ಬೇರೆ ಬೇರೆ ಡ್ಯೂಟಿಗಳಿಗೆ ನಿಯೋಜಿಸಲಾಗಿರುತ್ತೆ. ಹಾಗೂ ಒಂದೂರ ಐವತ್ತಕ್ಕೂ ಆರ್ ಪಿ ಎಫ್ ಮತ್ತು ಜಿ ಆರ್ ಪಿ ರೈಲ್ವೆ ವಿಭಾಗದ R P F R P F ಹಾಗೂ ಜಿ ಆರ್ ಪಿ ಒಂದೂರ ಐವತ್ತು ನೂರ ಐವತ್ತು ಜನ ಆರ್ ಪಿ ಎಫ್ ಮತ್ತು ಜಿ ಆರ್ ಪಿ ಸಿಬ್ಬಂದಿ ಇರ್ತಾರೆ. ಹಾಗೆ ಐವತ್ತು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ನಾವು ಎಲ್ಲಾ ಕಡೆ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ಇನ್ಸ್ಟಾಲ್ ಮಾಡಿರ್ತೀವಿ. ಹಾಗೆ ಮೂರು may I help you desk, may I help you ಕಿಯೋಸ್ಕ್ಗಳನ್ನ ಎರಡು ಎಂಟ್ರೆನ್ಸ್ಗಳಲ್ಲಿ, ಒಂದು ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಅಲ್ಲಿ ಹಾಕಿರ್ತೀವಿ. ಹಾಗೆ ನಮ್ಮ mysuru ವಿಭಾಗದಷ್ಟೇ ಅಲ್ಲದೆ ಹುಬ್ಳಿ ಮತ್ತು ಬೆಂಗಳೂರು ವಿಭಾಗದಿಂದಲೂ ಕೂಡ ಹೆಚ್ಚುವರಿ ಇಪ್ಪತ್ತು ಸಿಬ್ಬಂದಿಗಳನ್ನ ನಾವು ದಸರಾ ಡ್ಯೂಟಿಗಂತಾನೆ ಕರ್ಸ್ಕೊಂಡಿದೀವಿ. ಹಾಗೆ ಈ ಸ್ಕೌಟ್ಸ್ ಮತ್ತು ಗೈಡ್ಸ್ ಅಂತ ಜನ ಇರ್ತಾರೆ ನಮ್ಮ ಸ್ಟೂಡೆಂಟ್ಸ್ಗಳದೆಲ್ಲ, ಅವ್ರ ಅವರ ಸಹಾಯವನ್ನು ನಾವು ತಗೋತಿದೀವಿ. ಸೊ that ಜನ ಎಲ್ಲ ಬರ್ತಾರೆ ನೋಡಿ, ಜನದಟ್ಟಣೆ ಆದಾಗ ಅವರಿಗೆ ಪ್ರಾಪರ್ ಆಗಿ ಗೈಡೆನ್ಸ್ ಮಾಡಲಿಕ್ಕೆ. ಹಾಗೆ ಫೂಟ್ ಓವರ್ ಬ್ರಿಡ್ಜ್ಗಳಲ್ಲಿ ಮೇಲ್ಗಡೆನೂ ಹಾಗೆ ಕೆಳಗಡೆನೂ ಕೂಡ ನಾಲ್ಕು ನಾಲ್ಕು ಟಿ ಟಿಗಳು ಫೂಟ್ ಓವರ್ ಬ್ರಿಡ್ಜ್ ಅಲ್ಲಿ, ಅಲ್ಲಿ ಕೂಡ ಜನರಿಗೆ ಸಹಾಯ ಮಾಡಲಿಕ್ಕೆ ನಮ್ಮ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ಸೆವೆನ್ ಗಂಟೆಗಳಲ್ಲಿ ಕಾಲ ಇದಕ್ಕೆ ಶಿಫ್ಟ್ಗಳಲ್ಲಿ ಕೆಲಸ ಮಾಡಲಿಕ್ಕೆ ನಮ್ಮ ಟಿ ಟಿಗಳನ್ನ, ನಮ್ಮ ಟಿಕೆಟ್ ಕಲೆಕ್ಟರ್ಗಳನ್ನ ಅಲ್ಲಿ ನಾವು ಡಿಪ್ಲಾಯ್ ಮಾಡಿರ್ತೀವಿ. ಹಾಗೆ ಅಂಡರ್ ಪಾಸ್ ಅಲ್ಲೂ ಕೂಡ ನಮ್ಮ ಸಿಬ್ಬಂದಿ ಅಲ್ಲಿರ್ತಾರೆ. ಹಾಗೆ ಅವರಿಗೆ ವಾಕಿ ಟಾಕಿ ಕೂಡ ಒದಗಿಸಲಾಗಿದೆ. ಎಸ್ಕಲೇಟರ್ ಹತ್ರ ನಮ್ಮ ಇಲೆಕ್ಟ್ರಿಕಲ್ ಸ್ಟಾಫ್ ಇರ್ತಾರೆ. ಎಸ್ಕಲೇಟರ್ಗಳು ಕೆಲವೊಮ್ಮೆ ಏನಾಗುತ್ತೆ, ಜನ ಹೋಗುವಾಗ ಬಟನ್ಗಳು ಒತ್ತೋದು ಗೊತ್ತಾಗೋದಿಲ್ಲ, ಅದಕ್ಕೆ ಅದನ್ನ ಆಪರೇಟ್ ಮಾಡಲಿಕ್ಕೆ ಎಸ್ಕಲೇಟರ್ ಲಿಫ್ಟ್ ಆಪರೇಟ್ ಮಾಡಲಿಕ್ಕೆ ನಮ್ಮ ಇಲೆಕ್ಟ್ರಿಕಲ್ ಸಿಬ್ಬಂದಿ ಇರ್ತಾರೆ. ಅವರಿಗೆ ಸಹಾಯ ಮಾಡಲಿಕ್ಕೆ ನಮ್ಮ ಆರ್ ಪಿ ಎಫ್ ಭದ್ರತಾ ವಿಭಾಗದ ಸಿಬ್ಬಂದಿ ಕೂಡ ಇರ್ತಾರೆ. ಹಾಗೆ ನಮ್ಮ ರಾಜ್ಯ ಸರ್ಕಾರದ ಜಿಲ್ಲಾಡಳಿತದ ಜೊತೆಗೂ ನಾವು ಸಮನ್ವಯವನ್ನು ಸಾಧಿಸಿ ಸರ್ಕಾರದಿಂದ ಆಂಬ್ಯುಲೆನ್ಸ್ ಮತ್ತು ಫೈರ್ ಬ್ರಿಗೇಡ್ ಫೈರ್ ಫೈರ್ ಇಲಾಖೆಯವರ ಜೊತೆನೂ ಕೂಡ ಸಮನ್ವಯ ಕಲ್ಪಿಸಿ ಒಂದು ಆಂಬ್ಯುಲೆನ್ಸು ಹಾಗೆ ಫೈರ್ ಎಕ್ವಿಪ್ಮೆಂಟ್ಗಳನ್ನು ಕೂಡ ನಾವು ಇಲ್ಲಿ ತರಿಸ್ಕೊಂಡಿರ್ತೀವಿ. ಹಾಗೆ ಜನರು ಎ ಟಿ ವಿ ಎಂ ಮಷೀನನ್ನು ಯೂಸ್ ಮಾಡಿಕೊಂಡು ಟಿಕೆಟ್ಗಳನ್ನು ಬುಕ್ ಮಾಡಲಿಕ್ಕೆ ಇಲ್ಲಿ ಪ್ಲಾ ಪ್ಲಾಟ್ಫಾರ್ಮ್ ಇದರಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿಯೂ ಕೂಡ ಎ ಟಿ ಎಂ ಇರುತ್ತೆ, ಹಾಗೆ ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಅಲ್ಲಿ ಕೂಡ A T M A T V M A T V M machines, yes,
ಈಗ ಆಪರೇಟ್ ಆಪರೇಷನ್ ಇದೆಯಲ್ಲ ಸರ್ ಈಗ?
automatic ticket vending machine, ಅದನ್ನ ನಾವು ಇಲ್ಲಿಟ್ಟಿರ್ತೀವಿ, ಆಗ್ಲೇ ನಿಮಗೆ ತೋರಿಸಿದ್ದೀನಿ ಅದನ್ನ. ಸೊ ಹಾಗೆ ಇದರಲ್ಲಿ ಎಂ ಯು ಟಿ ಎಸ್ ಅಂತ ಒಂದು ಹೊಸ ವಿಧಾನವನ್ನು ನಾವು ಲಾಸ್ಟ್ ಟೈಮು ಅಳವಡ್ ಇದು ಮಾಡಿದೀವಿ, ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದನ್ನು ಕೂಡ ಈ ಸಲ ಮತ್ತೆ ನಾಲ್ಕು ಎಂ ಯು ಟಿ ಎಸ್ ಮಷಿನ್ಗಳನ್ನ ಇಟ್ಟಿರ್ತೀವಿ, ಅಂದ್ರೆ mobile U T S. So ಅದರಿಂದ ಜನ ಕ್ಯೂಗಳಲ್ಲಿ ನಿಲ್ಲೋದ ತಪ್ಪತ್ತೆ, ಕೌಂಟರ್ ಹತ್ರ ಹೋಗಿ ಕ್ಯೂ ಅಲ್ಲಿ ನಿಂತು ಅಲ್ಲಿ ಜನದಟ್ಟಣೆ ಆಗೋದನ್ನ ತಡೆಗಟ್ಟತ್ತೆ. ಹಾಗೆ ಎಲ್ಲ ಈ ಫೂಟ್ ಓವರ್ ಬ್ರಿಡ್ಜ್ ಆಗಿರ್ಬೋದು, ಲಿಫ್ಟ್ ಆಗಿರ್ಬೋದು, ಎಸ್ಕಲೇಟರ್ ಆಗಿರ್ಬೋದು, ಎಲ್ಲ ಮಾಹಿತಿಗಳ ಬಗ್ಗೆ ಒಂದು ಎರಡು ಬೋರ್ಡ್ಗಳನ್ನ ಹಾಕಿರ್ತೀವಿ ನಾವು. ಒಂದು ಟಿಕೆಟ್ ಕೌಂಟರ್ ಹತ್ರ, ಒಂದು ಎಂಟ್ರೆನ್ಸ್ ಹತ್ರ, ಎರಡು ಮಾಹಿತಿ ಪ್ರದರ್ಶನ ಫಲಕ ಮತ್ತು ಬ್ಯಾನರ್ಗಳನ್ನ ಅಳವಡಿಸಲಾಗಿದೆ. ಹಾಗೆ ಎಲ್ಲ ಟ್ರೈನ್ಗಳ ಲಿಸ್ಟನ್ನು ಕೂಡ ನಾವು ನಮ್ಮ ಮುನ್ಸಿಪಾಲಿಟಿ ಕಮಿಷನರ್ ಸರ್ ಹತ್ರ ಮಾತಾಡಿ mysuru ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಡಿಜಿಟಲ್ ಬೋರ್ಡ್ಗಳಲ್ಲಿ ಕೂಡ ಎಲ್ಲೆಲ್ಲಿ ರಾಮಸ್ವಾಮಿ ಸರ್ಕಲ್ ಆಗಿರ್ಬೋದು, ಇಲ್ಲಿ ಸಯಾಜಿರಾವ್ ಸರ್ಕಲ್, ಎಲ್ಲ ಕಡೆ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ಎಲ್ಲೆಲ್ಲಿ ಡಿಸ್ ಡಿಜಿಟಲ್ ಬೋರ್ಡ್ಸ್ಗಳಿದ್ದಾವೆ ಅಲ್ಲಿ ಕೂಡ ನಾವೆಲ್ಲ ಟ್ರೈನ್ ಲಿಸ್ಟ್ಗಳನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡರಂದು ಅವತ್ತು ದಸರಾ ಪ್ರೊಸೆಷನ್ ಮೆರವಣಿಗೆ ಇರೋದ್ರಿಂದ ಅವತ್ತು ಜನದಟ್ಟಣೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ನಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಓಡಾಡ್ತಾ ಇರ್ತಕ್ಕಂಥ ಬಗ್ಗಿ ಸರ್ವಿಸ್ ಅಂತ ಏನು ಕಾರ್ ಇದೆಯಲ್ಲ, ಈ ಜನರಿಗೆ, ವಯೋವೃದ್ಧರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಮತ್ತು ನೆಸೆಸಿಟಿ ನೀಡಿ ಪೀಪಲ್ಗಳಿಗೆ ಅವ್ರನ್ನ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಒಂದು ಬಗ್ಗಿ ಸರ್ವಿಸ್ ಅಂತ ಇಟ್ಟಿರ್ತೀವಿ. ಅದನ್ನ ಸ್ವಲ್ಪ ಮಟ್ಟಿಗೆ ಸ್ಟಾಪ್ ಮಾಡ್ತೀವಿ. ಯಾಕಂದ್ರೆ ಪ್ಲಾಟ್ಫಾರ್ಮ್ಗಳಲ್ಲಿ ಜನ ಓಡಾಡುವಾಗ ಬಗ್ಗಿ ಹೋಗಿ ಮತ್ತೆ ಯಾವುದೇ ಥರ ಅಹಿತಕಟ ಅಹಿತಕರ ಘಟನೆ ಆಗಬಾರ್ದು ಅಂತ ಎರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಬಗ್ಗಿ ಸರ್ವಿಸ್ನ ಸ್ಟಾಪ್ ಮಾಡಿರ್ತೀವಿ. ಅದೇ ರೀತಿ ಪ್ಲಾಟ್ಫಾರ್ಮ್ ಸಿಕ್ಸ್ ಕಡೆ ನಮ್ಮ ಪಾರ್ಸಲ್ ಆಫೀಸ್ ಇದೆ. ಆ ಪಾರ್ಸಲ್ ಆಫೀಸ್ಗಳಲ್ಲೂ ಕೂಡ ಮಧ್ಯಾಹ್ನ ಎರಡರಿಂದ ಪಾರ್ಸಲ್ ಸೇವೆಯನ್ನ ತಕ್ಕ ಮಟ್ಟಿಗೆ ಸ್ಥಗಿತಗೊಳಿಸ್ತೀವಿ, ಅಲ್ಲಿ ಜನದಟ್ಟಣೆಯನ್ನ ತಪ್ಪಿಸ್ಲಿಕ್ಕೆ ಅಂತ. ಸೊ ನಮ್ಮ mysuru ವಿಭಾಗದಿಂದ ನಾವು ನಿಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ನಾಗರಿಕರಿಗೆ ನಾವು ಒಂದೇ ಕೇಳ್ಕೊಳ್ಳೋದು, ನೀವು ಸ್ವಲ್ಪ ನಮ್ಮ ರೈಲ್ವೆ ಸಿಬ್ಬಂದಿಯವರ ಸಿಬ್ಬಂದಿಯವರ ಹತ್ರ ಸಹಕರಿಸಿ ಅವರು ನೀಡ್ತಕ್ಕಂಥ ಸೂಚನೆಗಳನ್ನು ಸರಿಯಾಗಿ ಪಾಲಿಸಿ ಈ ದಸರಾ ಹಬ್ಬದ ಸಮಯದಲ್ಲಿ ನೀವು ಸುರಕ್ಷಿತವಾಗಿ ನಿಮ್ಮ ಪ್ರಯಾಣವನ್ನು ಸುಗಮಗೊಳಿಸಿಕೊಳ್ಳಲು ನಾವೆಲ್ಲರೂ ಕೇಳ್ಕೊಳ್ತೀವಿ. ಧನ್ಯವಾದಗಳು. ಇದರಲ್ಲಿ ಅನೌನ್ಸ್ಮೆಂಟ್ ಸಿಸ್ಟಮ್, ಅನೌನ್ಸ್ಮೆಂಟ್ ರೂಮ್ಗಳಲ್ಲೂ ಕೂಡ ನಮ್ಮ ಸಿಬ್ಬಂದಿಗಳನ್ನ ಡಿಪ್ಲಾಯ್ ಮಾಡಿರ್ತೀವಿ. ಯಾವುದೇ ಕಾರಣಕ್ಕೂ ಲಾಸ್ಟ್ ಮೂಮೆಂಟ್ಗಳಲ್ಲಿ ಪ್ಲಾಟ್ಫಾರ್ಮ್ ಚೇಂಜ್ ಆಗೋದಾಗ್ಲಿ ಅಥವಾ ಜನರಿಗೆ ಮಾಹಿತಿ ತಲುಪದೇ ಇರೋದಾಗ್ಲಿ ಅಂಥದ್ದೆಲ್ಲ ನಾವು ಮಾಡೋದಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಈ ನಮ್ಮ ಎಪ್ಪತ್ತು ಸಿಬ್ಬಂದಿಗಳನ್ನ ನಾವು ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ಡಿಪ್ಲಾಯ್ ಮಾಡಿ ಮಾಡಿದಾಗಿದೆ ಆಲ್ರೆಡಿ. ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಐದರವರೆಗೂ ಹದಿನೈದು ದಿವಸಗಳ ಕಾಲ ನಮ್ಮ ರೈಲ್ವೆ ಸ್ಟೇಷನ್ಗಳಲ್ಲಿ ರೈಲ್ವೆ ಸಿಬ್ಬಂದಿಗಳನ್ನ ನಾವು ಡಿಪ್ಲಾಯ್ ಮಾಡಿರ್ತೀವಿ. ಓಕೆ, ಸೊ ಯಾವುದೇ ಕಾರಣಕ್ಕೂ ಯಾರು ಜನ ಪ್ಯಾನಿಕ್ ಆಗಬಾರ್ದು. ಎಲ್ಲರೂ ಸುಗಮವಾಗಿ ಸೂಚನೆಗಳನ್ನು ಪಾಲನೆ ಮಾಡಿ ತಮ್ಮ ಸ ಜರ್ನಿಯನ್ನು, ತಮ್ಮ ಈ ಪ್ರಯಾಣವನ್ನು ಸುಗಮಗೊಳಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಸೊ ಇವಾಗ mysuru ವಿಭಾಗದಲ್ಲಿ ಟೋಟಲ್ಲು ಇಲ್ಲಿಂದ ಬೆಂಗಳೂರು mysuru ನಡುವೆ ಆಲ್ಮೋಸ್ಟ್ ಒಂದೂರ ಹತ್ತು ಟ್ರೈನ್ಗಳದ್ದು ಇದು ಇತ್ತು. ಅಂದರೆ ಎಕ್ಸಾಕ್ಟ್ ನಿಮ್ಮ ನಂಬರ್ ನಿಮಗೆ ಕೊಡ್ತೀನಿ ನಾನು. ಬಟ್ ಈ ಆ ರೆಗ್ಯುಲರ್ ಟ್ರೈನ್ಗಳು ಬಿಟ್ಟು ಕೂಡ ಈ ಐವತ್ತೊಂದು ಸ್ಪೆಷಲ್ ಟ್ರೈನ್ಗಳಿದ್ದಾವೆ ದಸರಾ ಸಲ್ ಹಾಂ ಐವತ್ತೊಂದು ಸ್ಪೆಷಲ್ ಟ್ರೈನ್ಗಳಿದ್ದಾವೆ.
Apart from that regular train ಐವತ್ತೊಂದು ಎಕ್ಸ್ಟ್ರಾ. ಅದು mysuru ಬೆಂಗಳೂರು ಎಷ್ಟಿದೆ ಸರ್?
ಅಂದರೆ ಎಕ್ಸಾಕ್ಟ್ ನಂಬರ್ ನಿಮಗೆ ಡಿವೈಡ್ ಮಾಡಿ ಕೊಡ್ತೀನಿ ನಾನು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಡೈರೆಕ್ಷನ್ಗಳಲ್ಲಿದ್ದಾವೆ. ಯಶವಂತಪುರ ಆಗಿರ್ಬೋದು, ಶಿವಮೊಗ್ಗ ಟೌನ್ ಆಗಿರ್ಬೋದು, ಅರಸೀಕೆರೆ, ವಿಜಯಪುರ, ಈ ಕಡೆ ಬೇರೆ ಬೇರೆ ಇದರಲ್ಲಿದ್ದಾವೆ. ನಾನು ಎಕ್ಸಾಕ್ಟ್ ನಂಬರ್ ನಿಮಗೆ ಕೊಡ್ತೀನಿ.
mysuru ಡಿವಿಷನ್ ಟೋಟಲ್ ಎಷ್ಟಿದೆ ಸರ್? ನೂರ
ನೂರ ಹತ್ತು ಟ್ರೈನ್ಗಳು ಅಪ್ ಆ್ಯಂಡ್ ಡೌನ್ ಡೈರೆಕ್ಷನಲ್ಲಿ ಬರ್ತಾ ಇತ್ತು.
ಅಪ್ರಾಕ್ಸಿಮೇಟ್ಲಿ.
Only between Mysuru and Bengaluru sir.
ಇದು depends on depends on day also. ಯಾಕಂದ್ರೆ ಪ್ರತಿ ದಿವಸ ಚೇಂಜ್ ಆಗ್ತಂತ ಇರುತ್ತೆ. ಕೆಲವೊಂದು ಟ್ರೈನ್ಗಳು ಡೈಲಿ ರನ್ ಆಗ್ತಿರ್ತವೆ, ಕೆಲವೊಂದು ಟ್ರೈನ್ಗಳು ವೀಕ್ಲಿ ರನ್ ಆಗ್ತಿರ್ತವೆ.
ಸರ್, ಪ್ಲಾಟ್ಫಾರ್ಮ್ ಖಾಲಿ ಇರುತ್ತಾ ನಿಮಗೆ ಟ್ರೈನ್ ಬಂದಾಗ? ಯಾಕೆಂದ್ರೆ ಅಶೋಕ್ ಅಶೋಕಪುರಂಗೆ ಏನಾದ್ರು ಶಿಫ್ಟ್ ಮಾಡ್ತೀರಾ ಪ್ಲಾಟ್ಫಾರ್ಮ್?
ಹಾ, ಪ್ಲಾಟ್ಫಾರ್ಮ್ ಇಲ್ಲ ಇಲ್ಲ ಇವಾಗ ಈ ಅಶೋಕ್ಪುರಂಗಳಿಂದನೂ ಕೂಡ ಟ್ರೈನ್ಗಳು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಇಲ್ಲಿ ಕೂಡ ಯಾವುದೇ ರೀತಿ ಪ್ಲಾಟ್ಫಾರ್ಮ್ ಅಲ್ಲಿ ಆ, ಜನದಟ್ಟಣೆ ಆಗ್ಲಾರ್ದಂಗೆನೆ ನಾವು ನೋಡ್ಕೊಂಡಿದ್ದೀವಿ, ಪ್ಲಾನ್ ಮಾಡಿದ್ದೀವಿ. ಸೊ ಅದ್ರ ಪ್ರಕಾರನೇ ನಾವು ಟ್ರೈನ್ಗಳನ್ನ ರನ್ ಮಾಡ್ತೀವಿ.
ಯಾಕೆಂದರೆ ಟ್ರೈನ್ ಬಂದಾಗ ಅಲ್ಲೆಲ್ಲ.
ಯಾಕಂದ್ರೆ ಹನ್ನೊಂದು ಅನ್ರಿಸರ್ವ್ಡ್ ಟ್ರೈನ್ಗಳು ಇರೋದ್ರಿಂದ ಹನ್ನೊಂದು ಅನ್ರಿಸರ್ವ್ಡ್ ಟ್ರೈನ್ಗಳು ಇರೋದ್ರಿಂದ ಎಷ್ಟೇ ಜನಸಂಖ್ಯೆ ಬಂದರೂ ಕೂಡ ಕಂಟ್ರೋಲ್ ಮಾಡುವಂತ ಒಂದು ಪ್ಲಾನಿಂಗ್ ಇದೆ. ಹಾಗೆ ಕೂಡ ಆ,
ಸರ್, ಮತ್ತೆ ಇನ್ನೊಂದು, ಈ ಟಿಕೆಟ್ ಚೆಕಿಂಗ್ ಇರ್ತಾರಲ್ಲ ಸರ್ ಸ್ಟಾಫು, ಈ ರಶಲ್ಲಿ they get upset and ಸಿಕ್ಕಾಪಟ್ಟೆ ರೂಡಾಗಿ ಮಾತಾಡೋದಿದೆ.
ಹ್ಮ್ ಹ್ಮ್ ಇರುತ್ತೆ.
ದಯವಿಟ್ಟು ಅದನ್ನು ಕೂಡ ಜಗಳ ಆಗೋದೇ ಅಲ್ಲೇನೆ.
ಅದಕ್ಕೆ ಇಲ್ಲ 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 ನಾವು ಆಲ್ರೆಡಿ ನಮ್ಮ ಎಲ್ಲಾ ಸಿಬ್ಬಂದಿಗಳಿಗೆ ಯಾರ್ಯಾರು ಈಗ ನಾವು ಈ ಡಿಪ್ಲಾಯ್ ಏನ್ ಮಾಡಿದೀವಿ ಅಂತ ಹೇಳಿದೆ ನೋಡಿ, ಆ ಎಲ್ಲಾ ಸ್ಟಾಫ್ಗಳಿಗೆ ಪ್ರಾಪರ್ ಆಗಿ ಟ್ರೈನಿಂಗ್ ಕೊಟ್ಟಿದ್ದೀವಿ.
ದಯವಿಟ್ಟು
ಪ್ರಾಪರ್ ಆಗಿ ಜನರ ಜೊತೆ ಯಾವ ಯಾವ ತರ ಬಿಹೇವ್ ಮಾಡಬೇಕು, ಯಾವ ತರ ವ್ಯವಹರಿಸಬೇಕು ಎಲ್ಲಾನು ನಾವು ಅವರಿಗೆ ಇನ್ಸ್ಟ್ರಕ್ಷನ್ಗಳನ್ನ ಆಲ್ರೆಡಿ ಪಾಸ್ ಮಾಡಿ ಆಗಿದೆ. ಓಕೆ, ಸೊ ಅವರು ಪೊಲೈಟ್ ಆಗಿನೇ ಜನರ ಜೊತೆ.
ಆಗದೆ ಗಲಾಟೆ ಆಗುತ್ತೆ
ಅದೇ ರೀತಿ ನಾನು ಜನರಲ್ಲಿ ಏನ್ ಕೇಳ್ಕೊತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಸಹಕರಿಸಿ. ವಿದೌಟ್ ಟಿಕೆಟ್ ಟ್ರಾವೆಲ್ ಮಾಡೋದು ಅದು ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಅಫೆನ್ಸ್. ಸೊ ಆ ತರ ಮಾಡಿ ರೈಲ್ವೆ ಸಿಬ್ಬಂದಿ ಜೊತೆ ಜಗಳ ಇಳಿಬಾರ್ದು. ಸೊ ಅದೇ ರೀತಿ ನಮ್ಮ ರೈಲ್ವೆ ಸಿಬ್ಬಂದಿ ಕೂಡ ಯಾವುದೇ ಕಾರಣಕ್ಕೂ ತಮ್ಮ ಸಂತುಲನತೆಯನ್ನ ಕಳೆದುಕೊಳ್ಳಲಾರ್ದೆ ಕೆಲಸ ಮಾಡಲಿಕ್ಕೆ ಆಲ್ರೆಡಿ ಇನ್ಸ್ಟ್ರಕ್ಷನ್ಗಳು ಪಾಸ್ ಮಾಡಿದ್ದೀವಿ.
sir. Last year
Footfall increase ಆಗಿದೆಯಲ್ಲ, ಬಟ್ ಮೇಜರ್ಲಿ ಯಾವ ಪಾರ್ಟಿಂದ ಬರ್ತಾರೆ?
ಇನ್ಕ್ರೀಸ್ ಆಗಿದೆ. ಆಗಿದೆ ನ- ಆ, ನಮ್ಮ ಸಿಬ್ಬಂದಿಯನ್ನ ನಿಯೋಜಿಸಿದ್ದೀವಿ.
ಇಪ್ಪತ್ತೆರಡರಿಂದ ಅಕ್ಟೋಬರ್ ಮೂರು.
ಅಕ್ಟೋಬರ್ ಐದು ನಾವೆಲ್ಲ ಕಮರ್ಷಿಯಲ್ ಸ್ಟಾಫು ಮತ್ತೆ R P F available staff ಯಾರ್ಯಾರು ಇರ್ತಾರೆ ನೋಡಿ, ಅವ್ರನ್ನೆಲ್ಲ ನಾವು ಡಿಪ್ಲಾಯ್ ಮಾಡಿದ್ದೀವಿ.
ಸ್ಪೆಷಲ್ ಟ್ರೈನು ಎಲ್ಲ.
ಸ್ಪೆಷಲ್ ಟ್ರೈನ್ಗಳು ಕೆಲವೊಂದು ನಿಮ್ಗೆ ಲಿಸ್ಟ್ ಕೊಡ್ತೀನಿ. ಇಪ್ಪತ್ತೈದರಿಂದ ಕೆಲವೊಂದು ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತೇಳರಿಂದ ಕೆಲವೊಂದು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಯಾವ್ಯಾವ ತರ ಜನದಟ್ಟಣೆ ಜಾಸ್ತಿ ಆಗುತ್ತೆ ಅವಾಗ ಸ್ಟಾರ್ಟ್ ಆಗುತ್ತೆ.
sir platform
ನಿಮಗೆ ಅಲ್ಲಿ ಎಂಟ್ರೆನ್ಸ್ ಅಲ್ಲಿನೂ ಕೂಡ ಒಂದು ಟ್ರೈನ್ ಲಿಸ್ಟ್ ನ ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನು ಕೂಡ ನಾವು ಎಲ್ಲಾ ಕಡೆ ಸಿಟಿಯಲ್ಲಿ ಎಲ್ಲೆಲ್ಲಿ ಡಿಸ್ಪ್ಲೇ ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ಸ್ ಇದಾವೆ ಅಲ್ಲಿ ಇವತ್ತು ಹನ್ನೊಂದು ಗಂಟೆಯಿಂದ ನಾವು ಡಿಸ್ಪ್ಲೇ ಮಾಡ್ಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅವರು ಮುನ್ಸಿಪಾಲಿಟಿ ಕಮಿಷನರ್ ಕೂಡ ಒಪ್ಕೊಂಡಿದ್ದಾರೆ.
sir, platform ticket ಜಾಸ್ತಿ ಮಾಡ್ತೀರಾ ಹೆಂಗೆ?
ಹ್ಮ್ ಇಲ್ಲ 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 ಜಾಸ್ತಿ ಇರೋದಿಲ್ಲ, ಎಷ್ಟಿದೆ ಅದು ಅಷ್ಟೇ ಇರುತ್ತೆ.
ಯೂಶಲಿ do it. ಎಷ್ಟು ಸರ್ ಈಗ ಪ್ಲಾಟ್ಫಾರ್ಮ್?
ಬಟ್ ಇವಾಗ ನಾನು ನಾನು ಹೇಳ್ತೀನಿ ನಿಮಗೆ ಅದ್ರ ಬಗ್ಗೆ. Okay, last year information comparison ನಿಮ್ಗೆ ಕೊಡ್ತೀನಿ ಡೇಟಾ. ಓಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.